ಜನಪ್ರಿಯ ಗಾದೆಗಳು: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ನಿಧಿ ಇದ್ದರೂ ನಿಧಾನವಿರಬೇಕು. ಶ್ರೀಮಂತಿಕೆ ಬಂದೊಡನೆ ಮನುಷ್ಯನು ಗರ್ವ ಪಡಬಾರದು. ಶ್ರೀಮಂತಿಕೆ ಬಡತನ ಶಾಶ್ವತವಾದುದಲ್ಲ. ಈ ಊರಿಗೆ ನಾನೇ ಶ್ರೀಮಂತ, ನಾನೇ ದೊಡ್ಡವನೆಂದು ಅಹಂಕಾರ ಪಡಬಾರದು. ಶ್ರೀಮಂತಿಕೆ ಉಳ್ಳವನು ಸಹನೆ ಸಮಾಧಾನದಿಂದ ನಡೆದುಕೊಂಡರೆ, ಜನಸಾಮಾನ್ಯರೊಂದಿಗೆ ಬೆರೆತು ನಡೆದರೆ ಅವನ ಐಶ್ವರ್ಯ ಹೆಚ್ಚಾಗುವುದು. ದುಡ್ಡಿದ್ದವನೇ ದೊಡ್ಡಪ್ಪ. ಈಗಿನ ಕಾಲದಲ್ಲಿ ದುಡ್ಡಿದ್ದವನೇ ದೊಡ್ಡ ಮನುಷ್ಯ. ಮನುಷ್ಯನ ಹತ್ತಿರ ದುಡ್ಡು ಒಂದಿದ್ದರೆ ಹೆತ್ತ ತಾಯಿಯನ್ನು ಹೊರತುಪಡಿಸಿ ಮಿಕ್ಕ ಎಲ್ಲ ವಸ್ತುಗಳು ದುಡ್ಡಿನಿಂದ ಕೊಳ್ಳಬಹುದು. ದುಡ್ಡಿಲ್ಲದವನಿಗೆ ಜನರು ಯಾವ ಬೆಲೆಯನ್ನು ಕೊಡುವುದಿಲ್ಲ. ಆದ್ದರಿಂದ ಪ್ರಪಂಚದಲ್ಲಿ ಹಣವನ್ನು ಗಳಿಸಲು ಹಣ ಸಂಪಾದಿಸಬೇಕಾದುದು ಅತ್ಯವಶ್ಯಕ. ದುಡಿತವೇ ದುಡ್ಡಿನ ತಾಯಿ. ಭಾವಾರ್ಥ: ಯಾವುದೇ ಮನುಷ್ಯನು ದುಡಿಯದೆ ಶ್ರಮಪಡದೆ ಶ್ರೀಮಂತನಾಗುವುದು ಸಾಧ್ಯವಾಗದ ಮಾತು. ದುಡಿಯದೆ ದುಡ್ಡು ಎಂದಿಗೂ ಕೈ ಸೇರದು. ದುಡ್ಡು ಗಮನಿ ಗಳಿಸಬೇಕಾದರೆ ಕೇವಲ ಪರಿಶ್ರಮದಿಂದ ಮಾತ್ರ ಸಾಧ್ಯವೇ ಹೊರತು ಸೋಮಾರಿಯಂತೆ ಕೈಕಟ್ಟಿ ಕುಳಿತರೆ ಲಕ್ಷ್ಮಿ ಎಂದೂ ನಮ್ಮ ಕೈ ಸೇರುವುದಿಲ್ಲ. ನಾಲ್ಕು. ದಿಕ್ಕಿಲ್ಲದವರಿಗೆ ದೇವರೇ ಗತಿ. ಜಗತ್ತಿನಲ್ಲಿ ಜೀವಿಗಳಿಗೆಲ್ಲ ಈ ದೇವರೇ ರಕ್ಷಕನಾಗಿರುತ್ತಾನೆ. ಬಡವರಿಗೆ, ಶ್ರೀಮಂತರಿಗೆ, ಅನಾಥರಿಗೆ ಎಲ್ಲರಿಗೂ ಅವನೇ ರಕ್ಷಕ. ಆದ್ದರಿಂದ ಯಾರೊಬ್ಬರೂ ಪ್ರಪಂಚದಲ್ಲಿ ತಾನು ಅನಾಥ, ದಿಕ್ಕಿಲ್ಲದವನೆಂದು ಭಾವಿಸಬಾರದು. ಎಲ್ಲರಿಗೂ ಆ ದೇವರೇ ತಾಯಿ, ತಂದೆ, ಬಂಧು ಬಳಗ ಎಲ್ಲವೂ ಅವನೇ ಆಗಿರುವನು. ಆಡು ಮುಟ್ಟದ ಗಿಡವಿಲ್ಲ, ಗಾದೆ ಆಡದ ಜನರಿಲ್ಲ. ಆಡು ಮುಟ್ಟದ ಗಿಡವಿಲ್ಲವೆಂಬುದು ಸಾಮಾನ್ಯವಾಗಿ ಎಲ್ಲರಿಗೂ ತಳದ ವಿಷಯ. ಏನೆಂದರೆ ಮೇಕೆಯು ಮೇಯಲು ಡವಿಗೆ ಹೋದಾಗ ಅದು ಇದನ್ನೇ ನಾನು ತಿನ್ನಬೇಕೆಂದು ಯೋಚಿಸುವುದೇನು? ಯಾವುದೇ ತರಹದ ಸೊಪ್ಪನ್ನಾದರೂ ತಿನ್ನುವುದು. ಅನೇಕ ಬಗೆಯ ಗಿಡಗಂಟಿಗಳ ಸೊಪ್ಪನ್ನು ತಿನ್ನುವುದು. ಯಾವುದೇ ವ್ಯಕ್ತಿಯಾದರೂ ಯಾರೇ ಏನೇ ಹೇಳಿದರೂ ಆ ಕೆಲಸವನ್ನು ಸಲ್ಲಿಸಿ ಮುಂದಿನ ಕೆಲಸಕ್ಕೆ ಅಣಿಯಾಗುವನು. ಕಾರ್ಯಗಳನ್ನು ಕಂಡವರ ನುಡಿ. ಕಾಳು ಹಾಕಿದರೆ ಕೋಳಿಗೇನು ಕಡಿಮೆ. ಯಾವುದಾದರೊಂದು ಕಾರ್ಯವನ್ನು ಪ್ರಾರಂಭಿಸುವಾಗ ಬರುವ ವಿಘ್ನಗಳು ಹೇಳತೀರದಂತಿರುತ್ತದೆ. ಯಾರಿಂದಲೂ ಬೆಂಬಲ ದೊರೆಯದೆ ಮಾಡುವ ಕಾರ್ಯಗಳು ಸ್ಥಗಿತವಾಗಿ ತೊಂದರೆಯನ್ನು ಅನುಭವಿಸುವಂತೆ ಆಗುತ್ತದೆ. ಆದ್ದರಿಂದ ಜಾಣರು ಹಣವನ್ನು ಎಸೆದು ಜನರಿಂದಲೇ ಕಾರ್ಯವನ್ನು ಸಾಧಿಸುವರು. ಆಳ ನೋಡಿ ಪಾಯ ಹಾಕು. ಯಾವುದೋ ಒಂದು ತರಹದ ಕಾರ್ಯವು ನಮ್ಮ ಮನಸ್ಸಿನಲ್ಲಿ ನಡೆದು ನಮಗೆ ಸಂತೋಷವನ್ನುಂಟು ಮಾಡಬೇಕು. ಪೂರ್ವದಲ್ಲಿಯೇ ಯೋಚಿಸಬೇಕು. ಆಡಿದ್ದೇ ಆಡು ಕಿಸ್ಬಾಯಿ ದಾಸ. ಕೆಲವರು ತಾವು ಹೇಳಿದ್ದನ್ನೇ ಪುನಃ ಹೇಳಿ ಬೇರೆಯವರ ತಲೆಯನ್ನು ತಿನ್ನುತ್ತಾರೆ. ಕೇಳುಗರಿಗೆ ಇವನ ಮಾತು ಹಿಡಿಸದೇ ಇರುವುದರಿಂದ ಇವರನ್ನು ತಿರಸ್ಕಾರ ಭಾವದಿಂದ ನೋಡುವರು. ಆಳು ನೋಡಿದರೆ ಅಲಂಕಾರ, ಬಾಳು ನೋಡಿದರೆ ಬಡ್ಕೊಂಡಂಗೆ. ಯಾವುದೇ ಒಬ್ಬ ವ್ಯಕ್ತಿಯು ನೋಡಲು ಸುಂದರನಿದ್ದು, ಗಾತ್ರದಲ್ಲಿ ಬಲಾಢ್ಯನಿದ್ದು, ಅದನ್ನು ಕಂಡು ಕೇಳಿ ಪ್ರೀತಿ ವಾತ್ಸಲ್ಯ ಬರುವ ಹಾಗೆ ಮಾತುಗಳನ್ನಾಡಿ ಮರುಳುಗೊಳಿಸುವ ಹಾಸ್ಯ ಪ್ರವೃತ್ತಿ ಇದ್ದರೂ ಅವನು ಮಾಡತಕ್ಕ ಯಾವುದೇ ಕಾರ್ಯಗಳು ಹೊಂದಾಣಿಕೆಯಾಗದೆ ಹೋಗುವುದರಿಂದ ಅವನಿಗೆ ಅವನ ಕಾರ್ಯಗಳಿಗೆ ಬೆಲೆ ಇರುವುದಿಲ್ಲ.
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವೇ? ಚಿಕ್ಕದಾದ ಒಂದು ಪಕ್ಷಿಯನ್ನು ಕೊಲ್ಲಲು ದೊಡ್ಡ ಅಸ್ತ್ರವನ್ನು ಬಳಸುವುದು ಮೂರ್ಖತನ. ಅಸ್ತ್ರಗಳು ಸುಮ್ಮನೆ ವ್ಯರ್ಥವಾಗುತ್ತವೆ. ಆದ್ದರಿಂದ ಬಲಹೀನರ ಮೇಲೆ ಬಲಪ್ರಯೋಗ ಮಾಡುವುದು ಸರಿಯಲ್ಲವೆಂದು ಇದರ ಅರ್ಥ. ಅತ್ತೆಗೆ ಒಂದು ಕಾಲ, ಸೊಸೆಗೊಂದು ಕಾಲ. ಹುಟ್ಟಿದ ಪ್ರತಿಯೊಂದು ಮಾನವರಿಗೂ ಒಳ್ಳೆಯ ಸಮಯ, ಕೆಟ್ಟ ಸಮಯ ಎರಡೂ ಇರುತ್ತದೆ. ಆದ್ದರಿಂದ ತಮ್ಮ ಸಮಯ ಬಂದಾಗ ತಾವು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕೆಂದು ಇದರ ವಿಚಾರ. ಆಡಿಸಿ ಬಂದವರನ್ನ ಅಳಿಸಿ ಕಳಿಸಬಾರದು. ಯಾವನಾದರೂ ಒಬ್ಬ ವ್ಯಕ್ತಿಯು ಬೇರೆಯವರನ್ನು ನಂಬಿಕೊಂಡು ಅವನ ಸಹಾಯವನ್ನು ಯಾಚಿ ಅವನಲ್ಲಿ ಹೋಗಿರುತ್ತಾನೆ. ನನ್ನಿಂದ ಸಹಾಯವಾಗುವುದಿಲ್ಲವೆಂದು ನೀನೇ ಅನುಭವಿಸು ಎಂದು ಹೇಳಿದರೆ ನಿನ್ನನ್ನು ನಂಬಿದವರ ಗತಿ ಅಧೋಗತಿ. ಅವನು ಮನನೊಂದು ಹೋಗುತ್ತಾನೆ. ಹಾಗೆ ಮಾಡದೆ ಸಾಂತ್ವನವನ್ನು ಹೇಳಿ ಕಳುಹಿಸುವುದು ಉತ್ತಮ. ಅಗಳು ಚೆಲ್ಲಿದರೆ ಕಾಗೆಗಳು ಕಡಿಮೆಯೇ? ಯಾವುದೇ ದೇಶಕ್ಕೆ ಮುಖ್ಯಸ್ಥನಾಗಿ ಒಬ್ಬ ರಾಜನು ಇರಲೇಬೇಕೆಂಬುದು. ಅವನು ಇದ್ದರೆ ಆ ದೇಶವು ಸಂತೋಷ ಸಮೃದ್ಧಿಯನ್ನು ಕೂಡಿರುವುದು. ಒಂದು ವೇಳೆ ಅಂತಹ ಮುಖಂಡರಿಲ್ಲದಿರುವಾಗ ದೇಶವು ಅಂಧಕಾರ ತುಂಬಿರುವಂತೆ ಆಗುತ್ತದೆ. ಅಕ್ಕಿ ಕೊಟ್ಟು ಉಣ್ಣೋಕೆ ಅಕ್ಕನ ಹಂಗೇನು? ಯಾವುದೇ ರೀತಿಯ ನೆಂಟಸ್ಥರೊಂದಿಗೆ ಒಟ್ಟಾಗಿ ಇದ್ದು ತಮ್ಮ ಖರ್ಚು ತಾವೇ ವಹಿಸುತ್ತಿದ್ದಾಗ ಅದರ ಕೈಯಿಂದ ಯಾವುದಾದರೂ ಒಂದು ಕಾರಣಕ್ಕಾಗಿ ತೆಗಳಿಸಿಕೊಳ್ಳದ ಅಗತ್ಯ ಇಲ್ಲವೆಂದು ಹಾಗೆ ಎಂದಿಗೂ ಇರಕೂಡದು. ಅಗ್ಗದ ಆಸೆಗೆ ಮುಗ್ಗಿದ ಜೋಳ. ಯಾವುದಾದರೊಂದು ಪದಾರ್ಥದ ಬೆಲೆ ಕಡಿಮೆ ಇದೆ ಎಂದು ಅದನ್ನು ಕೊಂಡುಕೊಳ್ಳಬಾರದು. ಯಾಕೆಂದರೆ ಅದು ಪೂರ್ಣ ಕೆಟ್ಟದ್ದು. ವ್ಯಾಪಾರಿಗಳು ವಂಚಿಸುವ ಮಾರ್ಗವಿದು. ಅಜೀರ್ಣವೇ ರೋಗದ ಮೂಲ. ಯಾರಾದರೂ ಸಹ ನಮ್ಮ ಶರೀರಕ್ಕನುಗುಣವಾಗಿ ಊಟವನ್ನು ಮಾಡಬೇಕು. ಅದನ್ನು ಬಿಟ್ಟು ನಾಲಿಗೆ ರುಚಿಯನ್ನು ನೋಡಿ ಹೊಟ್ಟೆ ಬಿರಿಯುವಂತೆ ತಿಂದು ಹೊಟ್ಟೆಯನ್ನು ಕೆಡಿಸಿಕೊಳ್ಳುವುದಕ್ಕಿಂತ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಬೇಕು. ಎಲ್ಲಿದ್ದರೂ ಕೊಲ್ಲುವ ವಿಧಿ ಬಿಡದು. ಮಾನವರು ಹುಟ್ಟಿದ ಮೇಲೆ ಮರಣವನ್ನು ತಪ್ಪಿಸುವುದು ಯಾರಿಗೂ ಸಾಧ್ಯವಿಲ್ಲ. ಜನನ ಇರುವುದೆಂದರೆ ಅದರ ಹಿಂದೆ ಮರಣವೂ ಇರುತ್ತದೆ. ವಿಧಿ ಲಿಖಿತವನ್ನು ಯಾರಿಗೂ ತಪ್ಪಿಸಲು ಆಗುವುದಿಲ್ಲ. ಅನ್ನ ದೇವರ ಮುಂದೆ ಇನ್ನು ದೇವಕ್ಕುಂಟೆ? ಹಸಿವಾಗ ತಡೆಯಲಾರದೆ ಹೊಟ್ಟೆ ತುಂಬುವುದಕ್ಕೆ ಯಾವುದಾದರೊಂದು ತಿಂಡಿಯನ್ನು ತಿನ್ನುತ್ತೇವೆ. ಆದ್ದರಿಂದ ತಾತ್ಪೂರ್ವಿಕ ಹಸಿವು ಇಂಗಿದಂತಾಯಿತು. ನಿರಂತರ ಹಸಿವು ಅನ್ನದಿಂದಲೇ ಸಾಧ್ಯ. ಇದು ದೇವರ ಸಮಾನ ಆಗಿರುತ್ತದೆ. ಅವಕಾಶ ಒಮ್ಮೆ ತಪ್ಪಿದರೆ ತಪ್ಪಿ ಹೋಗುತ್ತದೆ. ದೇವರು ಮಾನವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅವಕಾಶವನ್ನು ತೋರಿಸುತ್ತಾನೆ. ಜಾಣರಾದರು ಎಂದಿಗೂ ಸದವಕಾಶವನ್ನು ಉಪಯೋಗ ತೆಗೆದುಕೊಂಡು ಮುಂದೆ ಸಾಗುವುದು. ಮೂರ್ಖರು ಇದು ಬೇಡ, ಅದಕ್ಕಿಂತ ಮಿಗಿಲಾದ ಬಂದರೆ ಮಾತ್ರ ಮುಂದೆ ಸಾಗಬೇಕೆಂದು ಅಲ್ಲದೆ ತಮ್ಮ ಸೋಮಾರಿತನದಿಂದ ಸುಮ್ಮನಾಗಿ ಬಿಟ್ಟು ಹೋದರೆ ಜೀವನದಲ್ಲಿ ಏನನ್ನೂ ಸಾಧಿಸಲಾರರು. ಅಕ್ಕರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ನಾವು ಮನುಷ್ಯರೆಂದ ಮೇಲೆ ನಮಗೂ ಬಂಧು ಬಾರಿಸುವರು ಹಿತೈಷಿಗಳು, ಮಿತ್ರರು, ಸಹಪಾಠಿಗಳಿದ್ದು ನಾವು ಒಂದು ವೇಳೆ ಅದರಲ್ಲಿ ಹೋಗಬೇಕಾಗುತ್ತದೆ. ಅಲ್ಲಿ ಅವರು ನಮ್ಮನ್ನು ಕಂಡು ಪ್ರೀತಿ ವಾತ್ಸಲ್ಯದಿಂದ ಮಾತನಾಡಿ ಅವರ ಬಗ್ಗೆ ಯೋಗಕ್ಷೇಮವನ್ನು ವಿಚಾರಿಸಿ ಅವರ ಮನಸ್ಸನ್ನು ಸಂತೋಷಪಡಿಸಬೇಕು. ಅದನ್ನು ಬಿಟ್ಟು ಮುಖ ನೋಡಿದೊಡನೆ ಹೀಯಾಳಿಸಿ ಮಾತನಾಡಿ ಯಾವುದೋ ಒಂದು ಪ್ರಕರಣವನ್ನು ತೆಗೆದು ಅವಮಾನಿಸುವುದು ಸುವರು ಅಲ್ಲಿ ಕ್ಷಣವೂ ಇಲ್ಲಿರಬಾರದು.
ಸಾಲವೇ ಶೂಲ. ಭಾವಾರ್ಥ: ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿಯಾಗಲಿ ಸಾಲವನ್ನು ಮಾಡಬೇಕಾದರೆ ಆ ಸಾಲವನ್ನು ತೀರಿಸುವ ಅರ್ಹತೆಯನ್ನು ಪಡೆದಿರಬೇಕು. ಸಾಲವನ್ನು ತೀರಿಸದೇ ಹೋದಾಗ ಪ್ರತಿದಿನ ಸಾಲಗಾರರು ಬಂದು ಸಾಲ ಹಿಂದಿರುಗಿಸಿ ಎಂದು ಪೀಡಿಸಿದಾಗ ಅವರು ಶೂಲದಿಂದ ಇರಿದಂತೆ ಆಗುತ್ತದೆ. ಅವರಿಗೆ ಪ್ರತ್ಯುತ್ತರವನ್ನು ಕೊಡಲಾಗದೆ ಮನೆಯಿಂದ ಓಡಿ ಹೋಗಬೇಕಾಗುವ ಪರಿಸ್ಥಿತಿ ಬರುತ್ತದೆ. ಆದ ಕಾರಣ ಶೂಲದಂತೆ ಇರಿಯುವ ಸಾಲವನ್ನು ಎಂದಿಗೂ ಮಾಡಬಾರದು. ಅದಕ್ಕೆ ಹೇಳುತ್ತಾರೆ, ಉಪವಾಸವಿರಬಹುದು, ಉಪದ್ರವವನ್ನು ತಾಳಲಾಸಲ್ಲ ಎಂದು. ಸಂಕಟ ಬಂದಾಗ ವೆಂಕಟರಮಣ. ಮುತ್ತಿಗಿಂತ ಹೊತ್ತು ಉತ್ತಮ. ಚಿತ್ತಕ್ಕೆ ಸಿಲುಕಿರಬಾರದು, ಮೈಯಲ್ಲಿ ಪೊಗರಿರಬಾರದು. ಸಾಹುಕಾರ ಮುಂದಿರಬೇಕು, ಸಾಲಗಾರ ಹಿಂದಿರಬೇಕು. ಕೈ ಕೆಸರಾದರೆ ಬಾಯಿ ಮೊಸರು. ಆಳಾಗಿ ದುಡಿ, ಅರಸಾಗಿ ಉಣ್ಣು. ಅಪಾಯ ಬಂದಾಗ ಉಪಾಯ ಇರಬೇಕು. ಆನೆಯ ಮೇಲೆ ಕುಳಿತು ಬೇಡಬೇಡ. ಆಳಾಗಬಲ್ಲವ ಅರಸಾಗಬಲ್ಲ. ಆಕಳು ಕಪ್ಪಾದರೆ ಹಾಲು ಕಪ್ಪೇ? ಅತ್ತು ಕರೆದು ಔತಣಕ್ಕೆ ಹೋದ ಹಾಗೆ. ಆಗುವುದೆಲ್ಲ ಒಳ್ಳೆಯದಕ್ಕೆ. ಆಳ ನೋಡಿ ಬಾವಿ ಇಳಿ, ಕುಲ ನೋಡಿ ಹೆಣ್ಣು ಕೊಡು. ಆನೆ ಸತ್ತರೂ ಸಾವಿರ, ಇದ್ದರೂ ಸಾವಿರ. ಆಳು ನೋಡಿದರೆ ಅಲಂಕಾರ, ಬಾಳು ನೋಡಿದರೆ ಬಡ್ಕೊಂಡಂಗೆ. ಆಪತ್ತಿಗಾದವನೇ ನೆಂಟ. ಹಾಗಿಷ್ಟು ಹೀಗಿಷ್ಟು ಎಂದು ರೋಗಿಷ್ಠನಾದ. ಆರೋಗ್ಯವಿಲ್ಲದವನ ಬಾಳು ಎಷ್ಟಿದ್ದರೂ ಹಾಳು. ಇರುಳು ಕಂಡ ಬಾವಿಲಿ ಹಗಲು ಬಿದ್ದನಂತೆ. ಇಕ್ಕಲಾರದ ಕೈ ಎಂಜಲು. ಇದ್ದ ಮೂವರಲ್ಲಿ ಕದ್ದವರು ಯಾರು? ಇಟ್ಟರೆ ತೊಟ್ಟರೆ ಪುಟ್ಟಕ್ಕ ಚಂದ. ಇಲಿ ಹೋಯಿತೆಂದರೆ ಹುಲಿ ಹೋಯ್ತು ಅಂದ್ರಂತೆ. ಈಚಲು ಮರದ ಬಡಿಯಲ್ಲಿ ಕುಳಿತು ಮಜ್ಜಿಗೆ ಕುಡಿದರೆ? ಈಜು ಮರೀಬ್ಯಾಡ, ಮರ ಹತ್ತೋದು ಕಲೀಬ್ಯಾಡ. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಉಂಡ ಮನೆಗೆ ಜಂತಿ ಎಣಿಸೋನು. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಉಪ್ಪಿಟ್ಟವರನ್ನು ಮುಪ್ಪಿನತನಕ ನೆನೆ. ಉಂಡು ನೂರಡಿ ಮೈದಾನಿ ಮಲಗು. ಉಗುಳುತ ಬಂತು ರೋಗ ಹಾರುತ ಬಂತು ಕಾಗೆ.
ಹೊಗಳುತ್ತ ಬಂತು ರೋಗ, ಹಾರುತ್ತ ಬಂತು ಕಾಗೆ. ಉಂಡು ತಿಂದು ಗಂಡನಿಗೆ ಅತ್ತಳು. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ. ಉಪ್ಪರಿಗೆ ಮೇಲಿದ್ದರೂ ತಿಪ್ಪೆ ಮರೀಬಾರದು. ಊರಿಗೆ ಅರಸನಾದರೂ ತಂದೆಗೆ ಮಗ. ಊಟ ಮಾಡಿದ ಮೇಲೆ ಜಾತಿ ಕೇಳಿದರಂತೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ. ಊರ ದನ ಕಾದು ದೊಡ್ಡ ಬೋರೇಗೌಡ ಅನಿಸಿಕೊಂಡಂತೆ. ಎತ್ತು ಈತು ಅಂದರೆ ಕೊಟ್ಟಿಗೆಯಲ್ಲಿ ಕಟ್ಟು ಅಂದ್ರಂತೆ. ಊರಿಗೆ ಬಂದಾಕೆ ನೀರಿಗೆ ಬರುವಳು. ಊಟಕ್ಕೆ ಮೊದಲು ಉಪ್ಪಿನಕಾಯಿ, ಮಾತಿಗೆ ಮೊದಲು ಗಾದೆ. ಬರೆಯೋ ದೊರೆಯೋ. ಎರೆಭೂಮಿಯಲ್ಲಿ ಒಳ್ಳೆಯ ಬೆಳೆ ಬರುತ್ತದೆ. ಒಣ ಮರಕ್ಕೆ ಗಿಣಿ ಕಾದ ಹಾಗೆ. ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡಂತೆ. ನೆಂಟ ನೇರವಲ್ಲ, ಕುಂಟ ಜೊತೆಯಲ್ಲ. ನೀರಿದ್ದರೆ ಊರು, ನಾರಿ ಇದ್ದರೆ ಮನೆ. ತಗ್ಗಿದ್ದಲ್ಲಿಯೇ ನೀರು ನಿಲ್ಲುವುದು. ಎಳ್ಳು ಬೆಲ್ಲ ಕೊಡು, ಒಳ್ಳೆ ಮಾತನಾಡು. ಒಕ್ಕಲರಿಯದ ಮಣ್ಣು ಮುಕ್ಕು. ಒರಳು ಸಿಕ್ಕಿ ಒಪ್ಪತ್ತು ಕೆಡಿಸಿಕೊಂಡ. ಒಂದು ಸುಳ್ಳು ಮುಚ್ಚಲು ಒಂಬತ್ತು ಸುಳ್ಳು. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗನಲ್ಲ. ಓಡಿದವನೇ ಬಲ್ಲ ತೊಡೆ ನೋವು.
ಕತ್ತೆಗೆ ಲತ್ತೆಯ ಪೆಟ್ಟು. ಕತ್ತು ತಿನ್ನುವುದಕ್ಕಿಂತ ಬೇಡಿ ತಿನ್ನುವುದು ಲೇಸು. ಕಳ್ಳನನ್ನು ನಂಬಿದರೂ ಕುಳ್ಳನನ್ನು ನಂಬಬೇಡ. ಕಡುಕೋಪ ಬಂದಾಗ ತಡೆದವನೇ ಜಾಣ. ಕತ್ತೆ ಕೆಲಸ ಕತ್ತೆಗೆ, ನಾಯಿ ಕೆಲಸ ನಾಯಿಗೆ. ಕರಿನಾಯಿ ಬಿಳಿನಾಯಿ ಆದ ಹಾಗೆ. ಕಡಿಯದಿದ್ದರೂ ಕತ್ತಿ ಕಂಕುಳಲ್ಲಿರಬೇಕು. ಕಂಡ ಕಂಡ ದೇವರಿಗೆ ಕೈಮುಗಿದು ಗಂಡನಿಲ್ಲದೆ ಮಕ್ಕಳಾಗವು. ಕಜ್ಜಿ ಇದ್ದವನಿಗೆ ಲಜ್ಜೆ ಇಲ್ಲ. ಕಂಡದ್ದನ್ನು ಕಂಡ ಹಾಗೆ ಹೇಳಿದರೆ ಕೆಂಡದಂತಹ ಕೋಪ. ಕಂಡರೆ ಸೇರವಾದರೂ ಉಂಡರೆ ಸೇರೀತೆ? ಕತ್ತಲೆ ಇಲ್ಲದೆ ಬೆಳಕು ತಿಳಿಯದು. ಕೊಟ್ಟು ಕೆಟ್ಟವರಿಲ್ಲ, ತಿಂದು ಬಿಡುತನವರಿಲ್ಲ. ಗಂಟಿದ್ದರೆ ನೆಂಟರ ಕೊರತೆ ಇಲ್ಲ. ತೃಪ್ತಿಯೇ ಸೌಭಾಗ್ಯ, ಅತೃಪ್ತಿಯೇ ದಾರಿದ್ರ್ಯ. ತಾನುಂಟು ಮೂರು ಲೋಕ ಉಂಟು. ತೂಕಡಿಸುವವನಿಗೆ ಹಾಸಿಗೆ ಹಾಸಿಕೊಟ್ಟ ಹಾಗೆ. ಕೋತಿ ಬೆಣ್ಣೆ ತಿಂದು ಮೇಕೆಯ ಬಾಯಿಗೆ ಒರೆಸಿತು. ಕೊಡುವವನ ಕೈ ಮೇಲು. ಕೊಡಲಿಯ ಕಾವು ಕುಲಕ್ಕೆ ಮೂಲ. ಕೊಡುವವರಿಗೆ ಕೊಟ್ಟರೆ ನನಗೇನು ಉಳಿಯಿತು ಅಂದ್ರಂತೆ. ಕೊಟ್ಟು ಬರುವ ನಿಷ್ಠುರಕ್ಕಿಂತ ಕೊಡದೆ ಬರುವ ಮುನಿಸು ಲೇಸು. ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದರೆ ತಿಪ್ಪೆ ಕೆದುಕೋದು ಬಿಟ್ಟೀತೆ? ಕೈಲಾಗದವನ ಮೈಯೆಲ್ಲ ಪರಚಿಕೊಂಡಂತೆ. ಕೆಡುವ ಕಾಲಕ್ಕೆ ಬುದ್ಧಿ ಇಲ್ಲ, ಮಾಡದ ಕಾಲಕ್ಕೆ ಮುದ್ದಿಲ್ಲ.